Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ Dr.M S ಕೃಷ್ಣನ್ ಬರೆದ geology of India and Burma. ಪ್ರಸ್ತುತಿ ಡಾಕ್ಟರ್ ಕೆ ಬಾಲಕೃಷ್ಣ ಭಟ್ ದಿವಾಣ.
ಮಹಾರಾಜಪುರಂ ಸೀತಾರಾಮನ್ ಕೃಷ್ಣನ್, ಜನಪ್ರಿಯವಾಗಿ Dr.M S ಕೃಷ್ಣನ್, ಜನಿಸಿದ್ದು ತಮಿಳುನಾಡಿನ ತಾಂಜಾವೂರಿನಲ್ಲಿ 1898ರಲ್ಲಿ. ತಮ್ಮ 72 ವರ್ಷದ ಜೀವಿತಾವಧಿಯಲ್ಲಿ ಪ್ರೆಸಿಡೆನ್ಸಿ ಕಾಲೇಜ್ ಚೆನ್ನೈನಿಂದ ಭೂಗರ್ಭಶಾಸ್ತ್ರದಲ್ಲಿ ಪದವಿ ಪಡೆದು ನಂತರ ಲಂಡನ್ ವಿವಿಯಿಂದ PhD ಪದವಿಯನ್ನು ಪಡೆದುಕೊಂಡರು. ತದನಂತರ ಸುಮಾರು 34 ವರ್ಷಗಳ ಕಾಲ ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣೆಯಲ್ಲಿ ವಿವಿಧ ಹುದ್ದೆಗಳನ್ನು ನಿರ್ವಹಿಸಿ ದೇಶದ ಭೂವೈಜ್ಞಾನಿಕ ಇತಿಹಾಸ, ಖನಿಜ ಸಂಪತ್ತು, ಪಳೆಯುಳಿಕೆ ಶಾಸ್ತ್ರಗಳಲ್ಲಿ ಮಹತ್ತರ ಕೊಡುಗೆಯನ್ನು ನೀಡಿದ್ದಾರೆ. ಇವರು 1943ರಲ್ಲಿ ಹೊರತಂದ ಪುಸ್ತಕ geology of India and Burma ಸಾವಿರಾರು ಭೂವಿಜ್ಞಾನ ವಿದ್ಯಾರ್ಥಿಗಳು ಹಾಗೂ ಭೂವಿಜ್ಞಾನಾಸಕ್ತರಿಗೆ ಉತ್ತಮ ಮಾರ್ಗದರ್ಶಕ ಕೈಪಿಡಿಯಾಯಿತು. ಈ ಪುಸ್ತಕದಲ್ಲಿ 20 ಅಧ್ಯಾಯಗಳಿದ್ದು, ಮೊದಲಿನ 2 ಅಧ್ಯಾಯಗಳಲ್ಲಿ ಅಖಂಡ ಭಾರತದ ಭೂಪ್ರದೇಶ ನಿರ್ಮಾಣವಾದ ಪರಿ, ದಕ್ಷಿಣ ಭಾರತದ ಸದೃಢ ಪುರಾತನ ಭೂಪ್ರದೇಶದ ಶಿಲಾವಸ್ತುಗಳು ಹಾಗೂ ಅದರಲ್ಲಡಗಿದ ಅಪಾರ ಖನಿಜ ಸಂಪತ್ತಿನ ವಿವರಣೆ ಇದೆ. ಉತ್ತರ ಭಾರತದ ಹಿಮಾಲಯ ಪರ್ವತಗಳ ಅಸ್ಥಿರತೆ ಹಾಗೂ ಅವುಗಳ ಮುಖಾಂತರ ಉತ್ಪತ್ತಿಯಾದ ಫಲವತ್ತಾದ ಗಂಗಾ ಬ್ರಹ್ಮಪುತ್ರ ನದಿ ಪಾತ್ರಗಳ ಬಗ್ಗೆ ವಿವರವಾದ ಮಾಹಿತಿ ಕೊಡಲಾಗಿದೆ. ದಕ್ಷಿಣ ಭಾರತದ ಖನಿಜ ಸಂಪತ್ತನ್ನು ವಿವರಿಸುತ್ತಾ ಕೋಲಾರದ ಚಿನ್ನ ನಿಕ್ಷೇಪವು ನೀಲಿ ಬಣ್ಣದ ಬೆಣಚು ಕಲ್ಲುಗಳೊಡನೆ ಸಂಯೋಗಗೊಂಡು ಅಂತರ್ಯದ ವಿವಿಧ ಭೂಸ್ತರಗಳಲ್ಲಿ ದೊರೆಯುವ ಬಗ್ಗೆ ಮಾಹಿತಿ ಕೊಡಲಾಗಿದೆ. ಕೋಲಾರವಲ್ಲದೆ ರಾಯಚೂರಿನ ಹಟ್ಟಿ, ಗದಗ, ಮಹಾರಾಷ್ಟ್ರದ ಸಾಂಗ್ಲಿ, ಆಂಧ್ರದ ಅನಂತಪುರ ಹಾಗೂ ಕೇರಳದ ವಯನಾಡು ಪ್ರದೇಶಗಳಲ್ಲೂ ಚಿನ್ನದ ನಿಕ್ಷೇಪವಿರುವ ಬಗ್ಗೆ ಉಲ್ಲೇಖವಿದೆ. ಇದಲ್ಲದೆ ಕಬ್ಬಿಣದ ಅದಿರು, ಸೀಸ, ಟಿನ್, ಟಂಗ್ಸ್ಟನ್, ಯುರೇನಿಯಂ ಮುಂತಾದ ನಿಕ್ಷೇಪಗಳು ದಕ್ಷಿಣ ಹಾಗೂ ಮಧ್ಯ ಭಾರತದಲ್ಲಿ ವಿವಿಧ ಶಿಲಾ ಸಮೂಹಗಳೊಂದಿಗೆ ಸಂಯೋಜನೆಗೊಂಡಿರುವ ಪರಿಯನ್ನೂ ವಿವರಿಸಲಾಗಿದೆ. ಸುಮಾರು 540 ಮಿಲಿಯ ವರ್ಷಗಳಿಂದೀಚೆಗೆ ಭೂಮಿಯಲ್ಲಿ ಒಮ್ಮಿಂದೊಮ್ಮೆಗೆ ಜೀವವೈವಿಧ್ಯ ಪುಟಿದೆದ್ದಿದ್ದು, ಜೀವಿಗಳು ವಿಕಸನಗೊಂಡ ವಿವಿಧ ಕಾಲಘಟ್ಟಗಳನ್ನು ಭಾರತದ ಶಿಲಾಪದರಗಳಲ್ಲಿ ಜೀವಿಗಳ ಪಳೆಯುಳಿಕೆಗಳ ಮುಖಾಂತರ ದಾಖಲಾಗಿದೆ. ಈ ವಿವರಗಳನ್ನು ಅಧ್ಯಾಯ 9ರಿಂದ 20ರವರೆಗೂ ಕೊಡಲಾಗಿದೆ. ಅಧ್ಯಾಯ 10ರಲ್ಲಿ ಲೇಖಕರು ಭೂ ಇತಿಹಾಸವನ್ನು ವಿವರಿಸುತ್ತಾ ಸುಮಾರು 300 ಮಿಲಿಯ ವರ್ಷಗಳ ಮೊದಲು ದಕ್ಷಿಣ ಗೋಳಾರ್ಧದಲ್ಲಿ ಆಸ್ಟ್ರೇಲಿಯಾ, ದಕ್ಷಿಣ ಆಫ್ರಿಕಾ, ಅಂಟಾರ್ಕ್ಟಿಕಾ ಹಾಗೂ ದಕ್ಷಿಣ ಅಮೆರಿಕಾ ಖಂಡಗಳೊಡನೆ ಭಾರತ ಜೋಡಣೆಯಾಗಿತ್ತೆಂದು, ಅಲ್ಲಿದ್ದ ಸಮೃದ್ಧ ಕಾಡುಗಳು ಏಕಾಏಕಿಯಾಗಿ ವಾತಾವರಣ ವೈಪರೀತ್ಯದಿಂದ ಧರಾಶಾಯಿಯಾಗಿ ಆಮ್ಲಜನಕದ ಸಂಪರ್ಕವಿಲ್ಲದೆ ಮುಳುಗಡೆಯಾಗಿ ಹೂತು ಹೋಗಿ ಕಲ್ಲಿದ್ದಲಿನ ಉಗಮವಾಯಿತೆಂದು ವಿವರಿಸಲಾಗಿದೆ. ಈ ಕಲ್ಲಿದ್ದಲು ಪ್ರಕೃತ ಮಧ್ಯ ಭಾರತ ಹಾಗೂ ಪೂರ್ವ ಭಾರತದಲ್ಲಿ ಹೇರಳವಾಗಿ ದೊರೆಯುತ್ತಿದೆ. ಒಟ್ಟಾರೆಯಾಗಿ ಈ ಪುಸ್ತಕವು ಭೂವಿಜ್ಞಾನಾಸಕ್ತರ ಜ್ಞಾನವೃದ್ಧಿ ಹಾಗೂ ಚಿಂತನೆಗೆ ಓರೆ ಹಚ್ಚಿದೆ ಎಂಬುದರಲ್ಲಿ ಸಂಶಯವಿಲ್ಲ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ Dr.M S ಕೃಷ್ಣನ್ ಬರೆದ GEOLOGY OF INDIA AND BURMA. ಪ್ರಸ್ತುತಿ ಡಾಕ್ಟರ್ ಕೆ ಬಾಲಕೃಷ್ಣ ಭಟ್ ದಿವಾಣ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.